ಇತ್ತೀಚಿನ ದಿನಗಳಲ್ಲಿ ತಲೆನೋವು ಮತ್ತು ಮೈಗ್ರೇನ್ ಸಮಸ್ಯೆ ಚಿಕ್ಕ ಮಕ್ಕಳಿಂದ ಹಿಡಿದು ವಯಸ್ಸಾದವರಲ್ಲೂ ಕೂಡ ಶುರುವಾಗಿದೆ. ಇದು ಹೆಚ್ಚಾಗಿ ಒತ್ತಡ, ರಾತ್ರಿ ನಿದ್ರೆಯ ಕೊರತೆ, ಕಳಪೆ ಆಹಾರ ಮತ್ತು ವೇಳಾಪಟ್ಟಿಯ ಕೊರತೆಯಿಂದಾಗಿ ಬರುತ್ತದೆ. ತಲೆನೋವಿಗೆ ಮನೆಯಲ್ಲಿ ಮಾಡುವಂತಹ ಸರಳ ಪರಿಹಾರ ಅಂದ್ರೆ ಹುಣಸೆ ಹಣ್ಣು. ಹೌದು, ಹುಣಸೆ ಹಣ್ಣು ತಲೆನೋವು, ಮೈಗ್ರೇನ್ ಮತ್ತು ರಕ್ತದೊತ್ತಡವನ್ನ ಕಡಿಮೆ ಮಾಡುವಲ್ಲಿ ಸಹಾಯಕಾರಿಯಾಗುತ್ತೆ. ಹುಣಸೆ ಹಣ್ಣಿನಲ್ಲಿ vitamin C, potassium, magnesium, calcium ಮತ್ತು ಉತ್ಕರ್ಷಣ ನಿರೋಧಕಗಳು ಹೊಂದಿದ್ದು ಒಟ್ಟಾಗಿ ರಕ್ತ ಪರಿಚಲನೆಯನ್ನ ಸುಧಾರಿಸುತ್ತವೆ ಮತ್ತು ಮೆದುಳಿಗೆ ಆಮ್ಲಜನಕವನ್ನ ಪೂರೈಸುತ್ತದೆ. ಮೈಗ್ರೇನ್ ಸಮಯದಲ್ಲಿ ನರಗಳು ಗಟ್ಟಿಯಾಗುತ್ತವೆ ಮತ್ತು ರಕ್ತದ ಹರಿವು ಕೂಡ ಕಡಿಮೆ ಆಗುತ್ತೆ. ಹುಣಸೆ ಹಣ್ಣಿನ ನೈಸರ್ಗಿಕ ಸಿಹಿ ಮತ್ತು ಹುಳಿ ಅದರಲ್ಲಿರುವ ಖನಿಜಗಳೊಂದಿಗೆ ನರಗಳನ್ನ ಸಡಿಲ ಮಾಡಿ ನೋವನ್ನು ಕೂಡ ಕಡಿಮೆ ಮಾಡುತ್ತೆ. ಹುಣಸೆಯಲ್ಲಿನ ಪೊಟ್ಯಾಷಿಯಂ ದೇಹದಲ್ಲಿನ ಸೋಡಿಯಂ ಮಟ್ಟವನ್ನ ಸಮತೋಲನಗೊಳಿಸುತ್ತೆ. ಹೀಗಾಗಿ ಒತ್ತಡವನ್ನ ಕಡಿಮೆ ಮಾಡುತ್ತೆ. ಆದ್ದರಿಂದ ಇದು ಬಿಪಿ ಇರುವವರಿಗೂ ಕೂಡ ತುಂಬಾನೇ ಒಳ್ಳೆಯದು.